ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಪ್ರತಿ ಶುಕ್ರವಾರ ಈ ರೀತಿ ದೀಪವನ್ನು ಹಚ್ಚಿ ನಿಮ್ಮ ಜೀವನದಲ್ಲಿ ದಿಕ್ಕೇ ಬದಲಾಗುತ್ತೆ. ಕುಬೇರ ಲಕ್ಷ್ಮೀ ದೀಪ. ಹಣ ಹಣಕ್ಕಾಗಿ ಯಾರು ಮುಂದೆ ಮುಂದೆಯೂ ಕೈ ಚಾಚು ಅವಶ್ಯಕತೆ ಇಲ್ಲ ವೀಕ್ಷಕರೇ. ಅಂದರೆ ನೀವು ಮುಂಚೆ ನೀವು ಹಣಕ್ಕೋಸ್ಕರ ಕೈ ಚಾಚ್ತಿದ್ರಿ, ನಿಮ್ಮ ಬಗ್ಗಿಸಿ ಮೈ ದುಡಿತಿದ್ರಿ ವೀಕ್ಷಕರೇ. ಇವಾಗ ನೀವು ಮನೇಲಿ ಕುಂತೇ ದುಡಿಬೋದು, ಇಲ್ಲ ನೀವು ಕುಂತಲ್ಲೇ ನಿಮ್ಮ ಹಣ ಬರುತ್ತೆ ವೀಕ್ಷಕರೇ. ಕುಬೇರಕ್ಕಿಂತ ಜಾಸ್ತಿ ದುಡಿತೀರ ನೀವು. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಸಿಲ್ವರ್ ತಗೊಳ್ಳಿ ತಟ್ಟೆ, ಹಾಂ ಸಿಲ್ವರ್ ತಟ್ಟೆ, ತೆಂಗಿನಕಾಯಿಯ ಚೊಂಬಿನ ದೀಪ ಮಾಡಬೇಕು. ತೆಂಗಿನಕಾಯಿ, ಹಾಂ ತೆಂಗಿನಕಾಯಿಯಿಂದ ಇರ್ತಲ್ಲ ಅದು ಚೊಂಬು ಸ್ವಲ್ಪ, ಅದರಿಂದ ದೀಪ ಮಾಡಿ ದೀಪ ಮಾಡಿ ಸ್ವಲ್ಪ ಎಣ್ಣೆ ಮತ್ತು ಬತ್ತಿ ಹಚ್ಚಬೇಕು. ಒಂದು ಎಲೆ ಮೇಲೆ ಒಂದು ಮಂಡಲ ಹಾಕಬೇಕು. ಮಂಡಲ ಹಾಕಿಬಿಟ್ಟು ಶ್ರೀ ಓಂ ನಾರಾಯಣಂ ಹಾಕಬೇಕು. ನಿಮಗೆ ಸ್ಕ್ರೀನ್ ಮೇಲೆ ಏನು ಕಾಣ್ತಾ ಇದೆಯಲ್ಲ ಆ ರೀತಿ ಮಾಡಬೇಕು. ಮಾಡಿಬಿಟ್ಟು ನಿಮ್ಮ ಮನೆ ದೇವರಿಗೆ, ನಿಮ್ಮ ಮನೆ ದೇವರಿಂದ ಎಕ್ಸಾಂಪಲ್ ಆಂಜನೇಯ, ಗಣೇಶ ಯಾವುದೇ ಇರಲಿ, ಶಿವ, ಅದಕ್ಕೆ ನೀವು ಮೂರು ದಿನ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಇದೇ ತಟ್ಟೆ ಇದೇ ಇದರಿಂದ ಪೂಜೆ ಮಾಡಬೇಕು. ಮೂರು ದಿನ ಕಂಟಿನ್ಯೂ ಇದು ಮಾಡ್ತಾ ಹೋದರೆ ವೀಕ್ಷಕರೇ ಸಾಕು. ನಾಲ್ಕನೇ ದಿನ ನಿಮಗೆ ಸಂತೋ ಸಂತೋಷದ ವಿಚಾರ ಸಿಗುತ್ತೆ. ಅಂದರೆ ಮನೆಯಲ್ಲಿ ಹಣ ಹುಟ್ಟೋದು ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕಷ್ಟ ನಷ್ಟ ಎಲ್ಲ ಇವತ್ತೇ ನಾಶವಾಗುತ್ತೆ ವೀಕ್ಷಕರೇ. ಹೌದಾ? ಇದೊಂದು ಸುಲಭ ಕೆಲಸ. ಯಾರಿಗೆ ದುಡ್ಡಿನ ಅವಶ್ಯಕತೆ ಅವರಿಗೆ ವಿಡಿಯೋ ಮಾತ್ರ ವೀಕ್ಷಕರೇ. ಹೌದಾ? ಇದೊಂದು ಕೆಲಸ ಯಾವಾಗ ಮಾಡ್ತೀರಾ, ಯಾವ ವಾರ ಮಾಡ್ತೀರಾ ವೀಕ್ಷಕರೇ? ಗುರುವಾರವನ್ನು ಮಾಡಿ ವೀಕ್ಷಕರು, ತುಂಬ ಒಳ್ಳೆಯದಾಗುತ್ತೆ, ರಾಯರ ವಾರ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡನ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸ, ಹೌದಾ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಮದುವೆ, ಮಕ್ಕಳ ಮತ್ತು ಕೇಳಿದರೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೀವು ನೇರವಾಗಿ ನಮ್ಮ ಹತ್ರ ಬಂದ ವೀಕ್ಷಕರೇ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.